ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಇಂದು ಗಡಿಗೋಣ್ಗಾಂವ್ PKPS ಸಮಿತಿ ಅಧ್ಯಕ್ಷ ಉಪಾಧ್ಯಕ್ಷರು ಬೇಲೂರು ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯರು ಶಿವಪ್ಪ ವಕಾರೆ ಅವರು ಎಲ್ಲ ಸದಸ್ಯರಿಗೆ ಶುಭಾಶಯಗಳನ್ನು ಕೋರಿದರು.
जो गढ़ीगोंडगांव PKPS के जो सोसाइटी के जो सेक्रेटरी जी है, अभी हमारे IK News Kannada, BK9 News live media channel, KJ News India से लाइव आ रहे हैं। ಸರ್, ತಾವ್ರು ಏನು ಹೇಳ್ಬೋದು? ಅಧ್ಯಕ್ಷರು ಹಾಗೂ ಸದಸ್ಯರಿಗೂ ಆಯ್ಕೆ ಆಗಿದ್ದಾರೆ, ಮೀಡಿಯಾ ಮೂಲಕ ತಮ್ಮ ಇಲಾಖೆ ಪರವಾಗಿ ತಾವ್ರು ಏನು ಹೇಳ್ಬೋದು ಸರ್?
ಮೊದಲಿಗೆ ನಮ್ಮ ಗಡಿಗೋಣಗಾಂವ್ ಹಾಗೂ ಬೇಲೂರು ಗ್ರಾಮದ ಎಲ್ಲ ರೈತ ಸದಸ್ಯರಿಗೆ, ಯಾಕೆಂದರೆ ಚುನಾವಣೆ ಸುಸೂತ್ರವಾಗಿ ನಡೆಸಿಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಅವರೆಲ್ಲರಿಗೂ ಸಹ, ರೈತ ಬಾಂಧವರಿಗೂ, ನಮ್ಮ PKPSನ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ 2025ರಿಂದ 5 ವರ್ಷದ ಅವಧಿಗೆ ಚುನಾವಣೆಯನ್ನು ಮುಗಿದಿದೆ. ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನವನ್ನು ಆಯ್ಕೆ ಚುನಾವಣೆ ಮುಗಿದಿರುತ್ತದೆ. ಆದ್ದರಿಂದ ಶ್ರೀ ಹರಿಶಾಂತ್ ಹಳ್ಳೆ ಸಾಹೇಬರು ಅಧ್ಯಕ್ಷ ಸ್ಥಾನವನ್ನು ವಹಿಸಿದ್ದಾರೆ. ಗುರಪ್ಪ ಸಂಗಪ್ಪ ಹಲಿಂಗಿ ಅವರು ಉಪಾಧ್ಯಕ್ಷ ಸ್ಥಾನವನ್ನು ಇವತ್ತು ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸರ್ವ ನಿರ್ದೇಶಕರ ಮಂಡಳಿಯ ಜೊತೆಗೆ ಹಾಗೂ ರೈತ ಬಾಂಧವರ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿಕೊಂಡು ಮುಂದಿನ ದಿನದಲ್ಲಿ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಗಡಿಗೋಣಗಾಂವ್ ಇನ್ನು ಉನ್ನತ ಜಿಲ್ಲಾ ಮಟ್ಟದಲ್ಲಿ ಒಂದನೇ ಸ್ಥಾನವನ್ನು ತರಬೇಕಂತ ನಮ್ಮದು ಒಂದೆಲ್ಲ ಒಂದು ಧ್ಯೇಯ ಇಟ್ಕೊಂಡಿದ್ದೇವೆ ನಮ್ಮೆಲ್ಲ ಆಡಳಿತ ಮಂಡಳಿದವರು. ಅದಕ್ಕಾಗಿ ಚುನಾವಣೆ ನಡೆಸಲು ಎಲ್ಲರೂ ಸಹಕಾರ ಮಾಡಿದಂಥ ಸರ್ವ ಸದಸ್ಯರಿಗೂ ಧನ್ಯವಾದಗಳು.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ವಿಜಯಕುಮಾರ್ ಬಿರಾದಾರ್.
ಬೇಲೂರು ಗಡಿಗೊಂಡ ಇಬ್ಬರಿಗೆ ನಮಸ್ಕಾರಗಳು.
ನನ್ನ ಬೇಲೂರು ಹಾಗೂ ಗಡಿಗಣಗಾಂವ್ ರೈತ ಬಾಂಧವರಿಗೆ ನನ್ನ ಧನ್ಯವಾದಗಳು.